ಕೆರೆಯಲ್ಲಿ ಈಜಲು ಹೋಗಿ ನಾಗರಾಜ್ ಎಂಬ ಯುವಕ ಮುಳುಗಿ ಸಾವನ್ನಪ್ಪಿರುವ ಘಟನೆ ಮಾನ್ವಿ ತಾಲೂಕಿನ ರಬಣಕಲ್ ಗ್ರಾಮದಲ್ಲಿ ನಡೆದಿದೆ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಬ್ಬಣಕಲ್ ಕೆರೆಯಲ್ಲಿ ಮೃತನ ಪೋಷಕರು ಹಾಗೂ ಪೊಲೀಸ್ ಇಲಾಖೆಯವರು ನಾಗರಾಜನ ಶವಗಾಗಿ ಕೆರೆಯಲ್ಲಿ ಹುಡುಕಾಟ ನಡೆಸಿದ್ದು, ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಸರ, ಗಿಡದೆ ಒಗಿಬೇಕು ಸರ. ಏ ಜಗ್ಗೊಳಗೈತಿ ಜಗ್ಗೊಳಗಾದ. ಇದಕ್ಕಿಂತ ಹೊಲ ಐತೆ ಆ ಕಡೆ ಹೋಗಿ ಆ ಸೈಡು. ಹಾಂ, ಆ ಗಿಡದ ತಲ್ಲಿಂದ ಜಗ್ಗೊಳಗೈತೆ. ನೆಲ ಸಿಕ್ಕಿಲ್ಲ ಅಂತ ಹುಡುಗರು ಎಗರಿದ್ವು.
ಇಂದ ಇಲ್ಲಿಗೆ ಒಂದು ತಾಸು.
ಒಂದು ತಾಸು ಆಯ್ತಣ್ಣ ಬಂದು, ಒಂದು ತಾಸು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು.
ಹಾಂ, ನೀವು ಎದಕ್ಕೋಸ್ಕರ ಬಂದಿರಿ ಈ ಕಡೆ?
ಇಲ್ಲಿ ಪಾರಿವಾಳದು ಏನು ಪಂದ್ಯ ಆಡ್ತಾರಂತಾರಣ್ಣ, ಅದರದ್ದು ಇದು ಹಿಂಗೆ 2 ನಿಮಿಷಕ್ಕೆ ಇಷ್ಟು ಓಡ್ಬೇಕಂತೇಳಿ ಕರ್ಕೊಂಬಂದಿದ್ರಣ್ಣ.
ಹಾಂ ಹಾಂ
ಕರ್ಕೊಂಬಂದು ಇಲ್ಲಿ ಗಿಡದಲ್ಲೇ ಅಲ್ಲೇ ಇದ್ವಿ ಅಣ್ಣ. ನವಿಲಿಗೆ ಇರೋದು ಅಲ್ಲಿ ಕಲ್ಲದಾಗ ಬಿದ್ದಿದೆ ಪುಚ್ಚಗಳು.
ಹಾಂ.
ಅವನ್ನ ಕಟ್ ಮಾಡ್ಕೊಂಡು ಸುಮ್ಮನೆ ಕಟ್ ಮಾಡ್ಕೊಂಡು ಬಿಟ್ಟಿದ್ವಿ.
ಎಷ್ಟು ಜನ ಬಂದಿದ್ದಿರಿ?
ನಾವು ಟೋಟಲ್ 6 ಮಂದಿ ಇದ್ವಿ.
ಆರು ಜನ ಬಂದಿದ್ದೀರಾ?
6, 5 ಜನ ಅಲ್ಲಿ ಇದ್ವಿ ಅಣ್ಣ.
ಹಾಂ
ಅದು ಬಂದು ಅದು ಟೀ ಶರ್ಟು ಫೋನಲ್ಲಿ ಇಟ್ಟು ಈ ಕಡೆ ಇಂಟರ್ವಲ್ ಮಾಡಕಂತ ಈ ಕಡೆ ಬಂದಾನೆ.
ಹಾಂ.
ಇಲ್ಲಿ ಇಂಟರ್ವಲ್ ಮಾಡಿ ಸೀದಾ ಹಿಂಗೆ ಆಗಿರೋದು.
ಹ್ಞೂ. ಈಗ ಹಾಂ, ನೀವು ಯಾರು ಬರಲಿಲ್ಲ ಬೇಗ?
ನಾವು ನೋಡಿದ್ದಿಲ್ಲ ಕೈ ಮಾಡುವಾಗ ಅಲ್ಲಿಂದ ಸಹ ಓಡಿ ಅಣ್ಣ.
ನೀವು ಯಾರು ಬರಲಿಲ್ಲ ಅವ್ರ ಜೊತೆಗೆ?
ಇಲ್ಲ ಅಣ್ಣ, ನಾನು ಒಬ್ಬನೇ ಹೋಗಿದ್ದೆ.
ಹಾಂ ಹಾಂ ಹಾಂ
ಯಾರಿಗೆ ಈಸ ಬರೋದಿಲ್ಲ, ನನ್ನ ಒಬ್ಬನಿಗೆ. ಈ ಸ್ವಲ್ಪ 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 ಬರ್ತದೆ ಈಸ.
ಹಾಂ.
ಅಲ್ಲಿಂದ ಹಂಗೆ ಇರ್ದ ಅಣ್ಣ, ಎಲ್ಲ ಸ್ವಲ್ಪ ಹುಡುಕಾಡ್ತೀನಿ, ಕಾಣಲಿಲ್ಲ ಅಣ್ಣ.
ಹ್ಞೂ, ಸರಿ. ಹೆಸ್ರೇನು ಹುಡುಗಂದು?
ನಾಗ.
ಪೂರ್ತಿ ನಾಗು.
ನಾಗ.
ನಾಗು ಅಂತ. ಎಲ್ಲಿ, ಯಾವ ಏರಿಯಾ ಮನೆ?
ಅದು ಜನತಾ ಸ್ಥಾನ ಅದು.
ಹ್ಞೂ, ಮಾನ್ವಿ.
ಮಹಾತ್ಮ.
Narasimhanayaka, OnSpot News, Manvi.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.